ಕೆ.ಆರ್.ಪೇಟೆ ಪಟ್ಟಣದಲ್ಲಿ ಪುರಸಭೆ ಆಡಳಿತಾಧಿಕಾರಿ ಹಾಗೂ ಪಾಂಡವಪುರ ಉಪವಿಭಾಗಾಧಿಕಾರಿಗಳಾದ ಕೆಆರ್ ಶ್ರೀನಿವಾಸ್ ಮಿಂಚಿನ ಸಂಚಾರ. ಅವ್ಯವಸ್ಥೆಗಳ ಅವಲೋಕನ ನಡೆಸಿದ ಆಡಳಿತಾಧಿಕಾರಿ ಶ್ರೀನಿವಾಸ್ ಪಟ್ಟಣದ ರಸ್ತೆಗಳಲ್ಲಿ ಹಾಗೂ ಎಲ್ಲೆಂದರಲ್ಲಿ ತಳ್ಳುವ ಗಾಡಿಗಳು ಹಾಗೂ ಗೂಡಂಗಡಿಗಳನ್ನ ಇಟ್ಟುಕೊಂಡು ವಾಹನಗಳು ಮತ್ತು ಸಾರ್ವಜನಿಕರ ಓಡಾಟಕ್ಕೆ ತೊಂದರೆ ನೀಡುತ್ತಿದ್ದ ವ್ಯಕ್ತಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡು ತಳ್ಳುವ ಗಾಡಿಗಳನ್ನ ತೆರವುಗೊಳಿಸುವಂತೆ ಖಡಕ್ ಸೂಚನೆ ನೀಡಿದ ಶ್ರೀನಿವಾಸ್. ಕೆಆರ್ಪೇಟೆ ಪಟ್ಟಣದ ಡಿಸಿಸಿ ಬ್ಯಾಂಕ್ ಪಕ್ಕದಲ್ಲಿರುವ ಇಂದಿರಾ ಕ್ಯಾಂಟೀನ್ಗೆ ಭೇಟಿ ನೀಡಿ ಆಹಾರ ಪದಾರ್ಥಗಳಲ್ಲಿ ಗುಣಮಟ್ಟ ಕಾಪಾಡಿಕೊಳ್ಳಬೇಕು, ಶುಚಿ ರುಚಿಯಾದ ಆಹಾರ ಪದಾರ್ಥಗಳನ್ನು ನಿಗದಿತ ದರದಲ್ಲಿ ವಿತರಿಸಲು ಮುಂದಾಗಬೇಕೆಂದು ಸೂಚನೆ ನೀಡಿದ ಆಡಳಿತಾಧಿಕಾರಿ ಶ್ರೀನಿವಾಸ್ ಉಪಹಾರ ಸೇವಿಸುತ್ತಿದ್ದ ಸಾರ್ವಜನಿಕರ ಹಾಗೂ ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ನಡೆಸಿ ಆಹಾರದ ತಯಾರಿಕೆಯಲ್ಲಿ ಗುಣಮಟ್ಟ ಕಾಪಾಡಿಕೊಳ್ಳದಿದ್ದರೆ ಟೆಂಡರ್ ರದ್ದು ಮಾಡುವುದಾಗಿ ಎಚ್ಚರಿಕೆ ನೀಡಿದ ಅಧಿಕಾರಿ. ಕೆಆರ್ಪೇಟೆ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಪಕ್ಕದಲ್ಲಿ ಕಳೆದ ಎರಡು ವರ್ಷಗಳಿಂದ ಬಾಗಿಲು ಮುಚ್ಚಲಾಗಿದ್ದ ಸಾರ್ವಜನಿಕ ಶೌಚಾಲಯದ ಬಾಗಿಲು ತೆಗೆಸಿ ಶ್ರೀ ಸಾಮಾನ್ಯರಿಗೆ ಉಚಿತವಾಗಿ ನೀಡಲು ಕ್ರಮ ಕೈಗೊಳ್ಳುವಂತೆ ಹಿರಿಯ ಆರೋಗ್ಯ ಪರಿವೀಕ್ಷಕ ಅಶೋಕ್ ಅವರಿಗೆ ಸೂಚನೆ ನೀಡಿದರು. ಕೆಆರ್ಪೇಟೆ ಪಟ್ಟಣದ ವಿವಿಧ ವಾರ್ಡ್ಗಳು ಹಾಗೂ ಮುಖ್ಯ ರಸ್ತೆಯಲ್ಲಿ ಸಂಚಾರ ನಡೆಸಿ ಪಟ್ಟಣದ ಸ್ವಚ್ಛತೆಗೆ ಕ್ರಮ ಕೈಗೊಳ್ಳಬೇಕು. ಕೆಆರ್ಪೇಟೆ ಪಟ್ಟಣವನ್ನ ಹಸಿರುಮಯವನ್ನಾಗಿಸಿ ಸುಂದರವಾದ ಪಟ್ಟಣವನ್ನಾಗಿ ರೂಪಿಸಲು ಎಲ್ಲಾ ರೀತಿಯ ಕ್ರಮಗಳನ್ನ ಕೈಗೊಳ್ಳಬೇಕೆಂದು ಶ್ರೀನಿವಾಸ್ ಸ್ಪಷ್ಟ ಸಂದೇಶ ನೀಡಿದರು. ವರದಿ doctor K R Neelakantha, Krishnarajpet, Mandya.
TV Karna ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.
ಕೊಡ್ತೀರಿ ಊಟಕ್ಕೆ ಮೂವತ್ತೆರಡು.
ಇಲ್ಲ ಸರ್, ಮೂರು ಟೈಮು ಸೇರಿಸಿ ಒಂದು ಯೂನಿಟ್ ಸರ್.
ಒಟ್ಟು ಟೋಟಲ್ ಇದ್ಮೇಲೆ ಮೂವತ್ತೆರಡು ರೂಪಾಯಿನೋ ಮೂವತ್ತೆರಡು ರೂಪಾಯಿನೋ ಸರ್.
ಅಷ್ಟಕ್ಕೆ ಹೆಂಗಪ್ಪ ಕೊಡೋಕ್ಕಾಗ್ತದೆ ನೀವು?
ಸೆಂಟ್ರಾಗಿ ಈಗ ನಿಭಾಯಿಸ್
ಅಷ್ಟು ಕಮ್ಮಿಗೆ ಯಾಕೆ ಟೆಂಡರ್ ಮಾಡಿದ್ರಿ ಮತ್ತೆ ನೀವು?
ಹಿಂದೆ ಸರ್ ಹೇಳಿದ್ರು.
ಹಾಂ, ನೋಡಿ, ಕ್ವಾಲಿಟಿ ಇಲ್ಲ, ಪಾಪ ಬೇಜಾರು ಮಾಡ್ಕೋತಾರೆ ಇವರೆಲ್ಲ. ಹೇಳಿ ಯಜಮಾನ, ನಿಮ್ಗೆ ಹೆಂಗ ಅನ್ಸುತ್ತೆ ಕೇಳಿ ಸರ್ ಅವ್ರನ್ನ.
ಡೆಫಿನೆಟ್ಲಿ ಅವ್ರನ್ನೇ ಕೇಳಿ. ರೆಗ್ಯುಲರ್ ಮೂರು ವರ್ಷದಿಂದ ಬರ್ತಾ ಇದ್ದೀನಿ ಸರ್ ನಾನು.
ಹೇಗಿದೆ, ಏನು ಅನ್ಸುತ್ತೆ ತಿಂಡಿ?
ನನಗೆ ಆ್ಯಕ್ಚುಲಿ ಅಂತ ದುಡ್ಡಿಲ್ಲ. ನಾನು ರೆಗ್ಯುಲರಾಗಿ ನಾನು ಹೊರಗಡೆ ನನ್ನ ಹೆಂಡತಿ, ನನ್ನ ಮಕ್ಕಳು ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರು, ಬೆಂಗಳೂರಲ್ಲಿ ಇರೋದು.
ಹಾಂ,
ನನ್ನ ಹೆಂಡತಿ ಮಕ್ಕಳು ಮೂವತ್ತು ವರ್ಷದಿಂದ. ನಮ್ಮ ತಾಯಿ ಹೊಡೆದೋಡ್ಸ್ಬಿಡ್ತಾರೆ ನನ್ನ. ನಾನು ಇಲ್ಲೇ ಬರಬೇಕು, ಗತಿ ಇಲ್ಲ, ಬೇರೆ ಕಡೆ ತಿನ್ನೋಕ್ಕಾಗಲ್ಲ. ಹದಿನಾಲ್ಕು ಕೇಸ್ ಇದಾವೆ ನಾನು ಟೋಟಲು ನಿಮ್ಮ ಹತ್ರ.
ಅಲ್ಲ, ತಿಂಡಿ ಹೇಗಿರುತ್ತೆ ಈಗ?
ತಿಂಡಿ ಅಂತೂ ರೆಗ್ಯುಲರ್ ಮೂವತ್ತು ಪರ್ಸೆಂಟ್ ಅಷ್ಟೇ ಕರೆಕ್ಟಾಗಿರೋದು ಇಲ್ಲಿ. ನೈಂಟಿ ಪರ್ಸೆಂಟ್ ನೀವು ಹೇಳಂಗೆ ಎಣ್ಣೆ ಇಲ್ಲ, ಯಾವುದೂ ಇಲ್ಲ, ಎವರಿಥಿಂಗ್ ಇಲ್ಲ. ಅಲ್ಲಿಗೆ ಅರಿಶಿನ ಹಾಕ್ಬಿಟ್ಟು ಕೊಡ್ತಾರೆ ಅಷ್ಟೇ.
ಇಡ್ಲಿ ಚೆನ್ನಾಗಿರ್ತದೆ.
ಇಡ್ಲಿಗೆ ಆ್ಯಕ್ಚುಲಿ ಯಾವುದೇ ಒಂದು ಮೆಟೀರಿಯಲ್ಸ್ ಉದ್ದಿನ ಬೇಳೆ ಇನ್ನೊಂದು ಇನ್ನೊಂದು ಹಾಕಲ್ಲ. ಚಟ್ನಿ ತಿಂದು ನೋಡಿ ಸ್ವಾಮಿ ಎಷ್ಟು.
ಇಡ್ಲಿ ಇಡ್ಲಿ ಒಂದು ಪರವಾಗಿಲ್ಲ, ಇಡ್ಲಿ ಒಂದು ಚೆನ್ನಾಗಿರ್ತದೆ
ಇದು ರಾತ್ರಿ ಸಾಂಬಾರು, ಇದು ರೆಗ್ಯುಲರ್ ಕೊಡೋದು ರಾತ್ರಿ ಸಾಂಬಾರು. ನಾವು ಪ್ರಶ್ನೆ ಮಾಡೋಕ್ಕಾಗಲ್ಲ, ಪ್ರಶ್ನೆ ಮಾಡಿದ್ರೆ ನಮ್ಗೆ ಏಟ್ ಬೀಳ್ತಾವೆ ಇಲ್ಲಿ.
ಸರ್. ಇಡ್ಲಿ ಚೆನ್ನಾಗಿರ್ತದೆ, ಪೊಂಗಲ್ ಪೊಂಗಲ್ ಚೆನ್ನಾಗಿರ್ತದೆ, ಉಪ್ಪಿಟ್ಟು ಚೆನ್ನಾಗಿರ್ತದೆ.
ಹೊಡ್ತ.
ಇಡ್ಲಿ ಗಟ್ಟಿ ಸರ್, ಇಡ್ಲಿ
ಒಂದು
ಇಡ್ಲಿ ಚೆನ್ನಾಗಿರ್ತದೆ ಸರ್.
ಗಟ್ಟಿಯಾಗವೆ. ಇಡ್ಲಿ ಹೊಡ್ದಾಡಂಗಿಲ್ಲ.
ಇಡ್ಲಿ ಅಂತ ಫೈನ್ ಇಡ್ಲಿ sambar ಒಂಚೂರು ಇಂಪ್ರೂವ್ ಮಾಡ್ಕೊಳಪ್ಪ ಇವರೇ.
Sir idli sir idli sir, Ramdas ನಾನು ತಿಂದಿದ್ದೀನಿ ಸರ್. ಇಡ್ಲಿ ರಾಮದಾಸ್ ಹೋಟೆಲು
ಒಂಚೂರು ಸಾಂಬಾರ್ ಇಂಪ್ರೂವ್ ಮಾಡ್ಕೊಳ್ಳಿ. ಇಡ್ಲಿ ಓಕೆ, ಅಕ್ಕಿ ನುಚ್ಚಾಕೋದು ಹೆಂಗಿದ್ರು ಆಡ್ಸೋದು ಚೆನ್ನಾಗಿ ಬರ್ತದೆ.
ಇಡ್ಲಿ ಚೆನ್ನಾಗಿರ್ತದೆ.
ಒಂಚೂರು ಸಾಂಬಾರ್ ನೋಡ್ತಂಗ್ಳು ಸಾಂಬಾರು ಅಂತಾರೆ.
ಇಡ್ಲಿ ಸರ್, ಬಾತು ಸರ್, ಇಡ್ಲಿ ಬಾತು ಅವ್ರು ಹೇಳ್ತಾರೆ ಉಪ್ಪಿಟ್ಟು ಚೆನ್ನಾಗಿ ಪೊಂಗಲು ಚೆನ್ನಾಗಿರ್ತದೆ.
ಚೆನ್ನಾಗಿ ಮಾಡ್ತಾರೆ. ಒಂದು ಒಳ್ಳೆ ಹೆಸರು ಬರುತ್ತೆ. ಎಷ್ಟು ಜನಕ್ಕೆ ಪುಣ್ಯ ಸಿಗುತ್ತಲ್ವಾ? ನೀನು ತಿಂಡಿ ಮಾಡಕ್ ಬಂದಿದ್ಯಾ?
ಚಿತ್ರಾನ್ನ ಸ್ವಲ್ಪ ಮಾತ್ರ.
ಬಾಯ್ಲಿ, ಸ್ಕೂಲ್ ಮಕ್ಕಳೆಲ್ಲ ಬರ್ತವೆ ಪಾಪ.
ಇಂದಿರಾ ಕ್ಯಾಂಟೀನ್ ಪಕ್ಕದಲ್ಲಿರುವ ಆ, ಪುರಸಭಾ ಒಡೆತನದ ಸಾರ್ವಜನಿಕ ಶೌಚಾಲಯವನ್ನು ಏನು ಐದು ರೂಪಾಯಿಗಳನ್ನು ಫಿಕ್ಸ್ ಮಾಡಿದ್ದು, ಅದನ್ನು ಹಿಂಪಡೆದು ಮಾನ್ಯ ತಹಸೀಲ್ ಇವರು ಎ ಸಿ ಸಾಹೇಬ್ರ ಆದೇಶದಂತೆ ಇಂದಿನಿಂದ ಸಾರ್ವಜನಿಕರಿಗೆ ಉಚಿತವಾಗಿ ನೀಡಬೇಕಂತ ಸೂಚನೆಯನ್ನು ಕೊಟ್ಟಿರೋದ್ರಿಂದ ಇಂದಿನಿಂದ ಉಚಿತವಾಗಿ ಸೂಚನೆ ಉಚಿತವಾಗಿ ನೀಡ್ತಾ ಇದ್ದೀವಿ. ಸಾರ್ವಜನಿಕರು ಮುಕ್ತವಾಗಿ ಯೂಸ್ ಮಾಡ್ಕೊಳ್ಳೋಕ್ಕೆ ವಿನಿಯೋಗ ಮಾಡ್ತೀವಿ.
ದೊಡ್ಡ ಏ, ಎಲ್ಲಿಗೆ ಬರ್ತೀಯ ಸ್ಕೂಲ್ಗೆ? ಯಾಕೆ ಅಲ್ಲೇ ಸ್ಕೂಲ್ ಇರ್ತದಲ್ಲ ನಿಮ್ಮೂರಲ್ಲಿ?
ಅಲ್ಲಿಲ್ಲ, ಬರೀ
ಎಷ್ಟು ಎಷ್ಟು ದೂರ ಇಲ್ಲಿಂದ ಅದು?
ಇಲ್ಲಿಂದ ಇಪ್ಪತ್ತೈದು.
ಹಾಂ, ಅಲ್ಲೇ ಒಳ್ಳೆ ಸ್ಕೂಲ್ ಇಲ್ವಾ? ಹೌದು, ಚೆನ್ನಾಗಿ ಹಾಸ್ಟ್ಲಿಗೆ ಸೇರ್ಕೊಂಡಿಲ್ವಾ? ಹಾಸ್ಟ್ಲ್ ಇರುತ್ತಲ್ಲ ಇಲ್ಲೇನೆ. ಯಾಕೆ ಮನೇಲಿ ತಿಂಡಿ ಮಾಡಲ್ವಾ? ಡೈಲಿ ತಿಂಡಿ ಮಾಡ್ತೀವಿ ಹೊರಗಡೆನೆ?
ಟಿವಿ ಕರ್ಣ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.